ತಿಪಟೂರು ತಾಲೂಕಿನ ಪ್ರತಿಷ್ಠಿತ ಕರಡಿ ಹಾಲು ಉತ್ಪಾದಕರ ಸಹಕಾರ ಸಂಘ ಹಲವು ಹೋರಾಟಗಳ ನಡುವೆ ಪ್ರಾರಂಭವಾಗಿ ಒಂದು ವರ್ಷ ಯಶಸ್ವಿಯಾಗಿ ಪೂರೈಸಿದ್ದು, ಇಂದು ಸಹಕಾರ ಸಂಘದಲ್ಲಿ ವಾರ್ಷಿಕೋತ್ಸವದ ಸಂಭ್ರಮಾಚರಣೆಯಿಂದ ಆಚರಿಸಲಾಗಿದೆ. ಸಂಘದ ಅಧ್ಯಕ್ಷರು ಆದ ಕೆಆರ್ ದೇವರಾಜು ಹಾಗೂ ಆಡಳಿತ ಮಂಡಳಿಯವರು ಕೇಕ್ ಕತ್ತರಿಸುವ ಮೂಲಕ ಸಂಭ್ರಮ ಆಚರಿಸಿದರು. ಇದೇ ಸಂದರ್ಭದಲ್ಲಿ ಉತ್ಪಾದಕರಿಗೆ ಹಾಲಿನ ದರ 4 ರೂಪಾಯಿ ಏರಿಕೆ ಮಾಡಿರುವ ರಾಜ್ಯ ಸರ್ಕಾರದ ಕ್ರಮವನ್ನು ಸ್ವಾಗತ ಮಾಡಿ ಸಹಕಾರ ಸಚಿವರು ಆದ ಕೆಎನ್ ರಾಜಣ್ಣ ಅವರಿಗೆ ಹಾಗೂ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ. ಸಂಘದ ಉಪಾಧ್ಯಕ್ಷರು ಆದ ಕೆಜಿ ರಂಗಸ್ವಾಮಿ, ಕರಡಿ ಪ್ರಾಥಮಿಕ ಕೃಷಿ ಸಹಕಾರ ಸಂಘದ ಉಪಾಧ್ಯಕ್ಷರು ಆದ ನ್ಯಾಕಿನಹಳ್ಳಿ ವೀರಣ್ಣ, ಹಾಲು ಉತ್ಪಾದಕರ ಸಹಕಾರ ಸಂಘದ ನಿರ್ದೇಶಕರು ಆದ ರಾಜಮ್ಮ ಪುಟ್ಟಮಲ್ಲಚಾರ್, ಹುಚ್ಚಮ್ಮ ದಿನೇಶ್ ರಾಜ್ಯ ಸೇರಿ ಹಾಲು ಉತ್ಪಾದಕರು, ಸಂಘದ ಸದಸ್ಯರು ಹಾಗೂ ಗ್ರಾಮಸ್ಥರು ಸಂಭ್ರಮಾಚರಣೆಯಲ್ಲಿ ಪಾಲ್ಗೊಂಡಿದ್ದರು.
ಎಲ್ಲ ಪಟೇಲ್ರು ದೂರ ಇದ್ದೀನಿ ಅಂದ್ರು. ಯಾಕೆ ಅಷ್ಟೇ ಅದು? ಈ ಕಡೆಯಿಂದ ತಗೋಬೇಕಾಯ್ತು. ಎಲ್ಲಿಗಪ್ಪ ಕಟ್ ಮಾಡೋದು? ಸೆಂಟ್ರಿಗೆ ಹಾಕಿ. ಬನ್ನಿ, ನೀವು ಲೇಡೀಸ್ ಬರ್ರಿ, ಎಲ್ಲ ನೀವು ಲೇಡೀಸ್.
ನನಗೆ ಹೋಗಿಲ್ಲ ಫಸ್ಟ್ ಮೊದಲೇ ನನಗೆ ಹೋಗಿಲ್ಲ.
ಬಾರವ್ವ ನೀನು. ಎಲ್ಲ ಟಿವಿನಾಗ ಬರುತ್ತೆ ನಾಳೆ ನೋಡಿ. ಸುತ್ತ ಆ ಕಡೆಗೆಲ್ಲ. ಈ ಸೈಡ್ ಬನ್ರಿ.
ಎಷ್ಟು ನಂಬರ್ ನೀವು? ಡಿಸೆಂಬರ್ ಐತಿ ಇನ್ನೂರು.
ಬನ್ರಿ ಇಲ್ಲಿ ಸರ್.
ಇನ್ನೊಂದು ಮೂರು ಜನಕ್ಕೆ ಜಾಗ ಕೊಡಿ, ಇನ್ನೊಂದು ಮೂರು ಜನ.
ನಾಳೆಗೆ ಹುಷಿರ ಐತಿ. ಏಯ್, ಅಳ್ಬೇಡ ಹೋಗಿ.
ಈಗ ನೋಡಿ.
ಏನೋ ರಜಮ್ಮ?
ಸ್ವಲ್ಪ ಆದ್ರ ಇನ್ನೊಂಚೂರು ಚಿಕ್ಕದಾಗಿ.
ನೋಡಿ ನೋಡಿ.
ಜನ ಜಾಸ್ತಿ ಐತಿ ಗೊತ್ತಾ?
ಬಾರ ರಂಗಸ್ವಾಮಿ.
ಇರ್ಲಿ, ಇರ್ಲಿ, ಇರ್ಲಿ.
ಬರದೆ.
ಇಲ್ಲಿ, ಬಾಯಲ್ಲಿ.